ಬಿಡುಗಡೆ ಸಮಾರಂಭದ ಒಂದು ಸುಂದರ ಸರಳ ಸಮಾರಂಭದ ಸಂಜೆಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕಾರ್ಯಕ್ರಮ ಅನಿವಾರ್ಯ ಕಾರಣಗಳಿಂದ ಬಹಳಷ್ಟು ತಡ ಆಗಿದೆ ಹಾಗೂ ಇವತ್ತು ಏನೋ ವಾತಾವರಣ ಸ್ವಲ್ಪ ನಮಗೆ ಕೈಕೊಟ್ಟಿದ್ರಿಂದ ಒಂದಷ್ಟು ತೊಂದರೆಗಳು ಉಂಟಾಗಿ ನಮ್ಮ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಇವತ್ತು ನಾವು ಅಯಾಜ್ ಭಾಯ್, ಆದರೂ ಕೂಡ ಚಿಕ್ಕದಾಗಿ ಚೊಕ್ಕದಾಗಿ ನಾವು ಇವತ್ತು ಏನು ನಮ್ಮ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವ ಮುಖಂಡರು ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ ಶ್ರೀಯುತ ನಮ್ಮ ಪ್ರಕಾಶ್ ಅಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ. ಅದೇ ರೀತಿಯಾಗಿ ಮತ್ತೋರ್ವರು ಗೆಲುವಿಗೆ ನಮ್ಮ ಸಿಂಡಿಕೇಟ್ ರಚನೆಗೆ ಬಹಳಷ್ಟು ಶ್ರಮವನ್ನು ಹಾಕಿ ನಮ್ಮೊಂದಿಗೆ ಹಗಲಿರುಳು ನಮಗೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ನೀಡುವಂಥ ಶ್ರೀಯುತ ಬಿ.ಎಡ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರು. ಅವರು ಕೂಡ. ಅದೇ ರೀತಿ ಚುನಾವಣೆಯಲ್ಲಿ ನಮಗೆ ಬಹಳಷ್ಟು ಬೆನ್ನೆಲುಬಾಗಿ ನಿಂತು, ಹಗಲಿರುಳು ನಮ್ಮ ಜೊತೆಯಲ್ಲೇ ಇದ್ದು, ಅವರ ಹಿರಿತನವನ್ನು ನಮಗೆ ಧಾರೆ ಎರೆದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ವಿಭಾಗದ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟುಗಳನ್ನು ಗಳಿಸೋದಕ್ಕೆ ಅವಕಾಶ ಮಾಡಿಕೊಟ್ಟವರು ನಿಕಟಪೂರ್ವ NGO ಸಂಘದ ಅಧ್ಯಕ್ಷರು ಹಾಗೂ ಪ್ರಸ್ತುತ ಹಾಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಂತ ಶ್ರೀಯುತ ಜಗದೀಶ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ. ಅದೇ ರೀತಿಯಾಗಿ ಮತ್ತೋರ್ವರು ವರ್ಷ ದಣಿವರಿದ ನಾಯಕ, ಇದುವರೆಗೂ ಕೂಡ ನಾವು ನೋಡಿರುವಂಥ ನಾಯಕರಲ್ಲಿ ನಮಗೆ ಒಂದು ರೋಲ್ ಮಾಡೆಲ್ ಆಗಿ, ಮಾದರಿ ನಾಯಕರಾಗಿ ಗುರುತಿಸಿಕೊಂಡು ಹಗಲಿರುಳು ಕೂಡ ಶಿಕ್ಷಕರ ಒಂದು ಕಾರ್ಯಕ್ರಮಗಳಿಗೆ ಸದಾ ಸಿದ್ಧರಾಗಿ ಇರುವಂಥವರು ನಮ್ಮ ಸಿಂಡಿಕೇಟ್ನ ಮುಖ್ಯಸ್ಥರು ಶ್ರೀಯುತ KV Jagannath sir ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಮತ್ತೋರ್ವರು ಮಿತ್ರರು, ಸಹೋದರರಾದ ಶ್ರೀಯುತ ಗುರುರಾಜ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮತ್ತೋರ್ವರು CRP ಸಂಘದ ತಾಲೂಕು ಅಧ್ಯಕ್ಷರು ಆದಂಥ ಶ್ರೀಯುತ ಕೃಷ್ಣಪ್ಪ ಸರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿಕಟಪೂರ್ವ ತಾಲೂಕು ಸಂಘದ ಅಧ್ಯಕ್ಷರು ಹಾಗೂ ವಿನೂತನ ಕಾರ್ಯಕ್ರಮಗಳಿಗೆ ಹೆಸರುವಾಸಿಯಾಗಿದ್ದಂಥ ನಮ್ಮ ಎಚ್ ಅವನಿ ಆನಂದ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತ. ಶಿವಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು.
ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಂಘದ ತಾಲೂಕು ಅಧ್ಯಕ್ಷ ಅಂತ ಶ್ರೀಯುತ ಫೈಜುಲ್ಲಾ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನಯಾಜ್ ಭಾಯ್ ತಾಲೂಕು ಉರ್ದು ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳು, ಅವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರು, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ GPT ಶಿಕ್ಷಕರ.
ನಾವು ಏನಪ್ಪ ಅಂದರೆ ದಿನದರ್ಶಿಕೆ ಸುಮಾರು 10 ವರ್ಷಗಳ ಕಾಲ, 12 ವರ್ಷಗಳ ಕಾಲ ನಾವು ಮೊದಲು ಕೊಟ್ಟಿದ್ದೀವಿ. ಅದೇ ತರಹ ಕೂಡ ಈಗ 4 ವರ್ಷ ಕೊಟ್ಟಿಲ್ಲ ನಮ್ಮ ಶಿಕ್ಷಕರಿಗೆ. ಇವತ್ತು ಮೊನ್ನೆನೇ ಒಂದು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಎಲ್ಲರೂ ಕೂಡ ಮುಖಂಡರ ಮುಖಾಂತರ ನಿಮ್ಮನ್ನು ತೀರ್ಮಾನ ತೊಗೊಂಡಿದ್ದೀವಿ. ಇವತ್ತು ಸಭೆಗೆ ಏನು ಬಂದಿರತಕ್ಕಂಥ ನಮ್ಮ ನಾಯಕರು, ತಾಲೂಕಿನ ನೇರ ನುಡಿ ಏನು ಮಾತು ಕೊಟ್ಟರೆ ಅದನ್ನು ನಡ್ಸ್ಕೊಳ್ತಕ್ಕಂಥ ನೇರ ನುಡಿ ರಾಜಕಾರಣ ಇದರ ಮುಳಬಾಗಿಲಂದರೆ ನಮ್ಮ Kallupalli Prakash ಅವರು. ಅವ್ರ ಮುಖಾಂತರ ಅವರು ಇಲ್ಲಿ ಕೇಳ್ಕೊಂಡಾಗ ಬಂದಿದ್ದಾರೆ. ಅವ್ರಿಗೆ ಎಲ್ಲರೂ ಪರವಾಗಿ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಎಲ್ಲ ಟೀಚರ್ ಪರವಾಗಿ. ಮತ್ತು ನಮ್ಮ ಮೊನ್ನೆ ನೌಕರ ಸಂಘದಲ್ಲಿ ನಮ್ಮ ಬೇಡ್ ನಾರಾಯಣಸ್ವಾಮಿ ಸಾರು ಮತ್ತು ನಮ್ಮ ಜಗದೀಶ್ರವರು ಇಬ್ಬರೂ ಕೂಡ ಹೆಚ್ಚಿನವನ್ನು ನಮ್ಮ ಒತ್ತು ಕೊಟ್ಟಿದ್ದಾರೆ. ನಮ್ಮ ಸಂಘಕ್ಕೆ ಒಂದು ಅದು ಏನು ಮುನ್ನಡಿಬೇಕು ಅಂತ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಕೂಡ ಒಂದು ಇದು ಮಾಡ್ತಾ ಮತ್ತು ವೇದಿಕೆಯಲ್ಲಿ ಎಲ್ಲ ಅಧ್ಯಕ್ಷರುಗಳೇ ಮತ್ತು ಕಾರ್ಯದರ್ಶಿಗಳೇ ವಂದಿಸ್ತಾ ಇವತ್ತಿನ ದಿನ ಏನು ನಾವು ಕಾರ್ಯಕ್ರಮ ಸುಮಾರು 12 ವರ್ಷ ಒಂದು ಜನವರಿ ಅಂದರೆ ನಾವು ಡಿಸೆಂಬರಲ್ಲೇ ದಿನದ ಕ್ಯಾಲೆಂಡರ್ ಕೊಡ್ತಾಯಿದ್ದೀವಿ. ಅದೇ ಥರ ಈ ಸಲ ಕೂಡ 4 ವರ್ಷ ಕೊಟ್ಟಿಲ್ಲ ಅಷ್ಟೇ. ಈ 4 ವರ್ಷ ನಮ್ಮ ಸಂಘಟನೆ ಮೊದಲು ನಮ್ಮ ಟೀಚರ್ಸು ಬೇರೆಯವ್ರಿಗೆ ಕೊಟ್ಟಿದ್ರು, ಅವ್ರು ನೋಡಿದ್ವಿ ಯಾವ ಥರ ಕೊಟ್ಟರು ಏನು ಅಂತ ತಮಗೆಲ್ರಿಗೂ ಗೊತ್ತು, ಅದು ಹೇಳೋದು ಬೇಡ. ನಾವು ಈಗ ದಿನದರ್ಶಕನ ಈ ವರ್ಷದಲ್ಲೇ ಡಿಸೆಂಬರಲ್ಲೇ ಹೋಗಿ ಕೊಡಬೇಕು ನಮ್ಮ ಟೀಚರ್ಸ್ಗೆ. ಯಾಕಂದರೆ ಟೀಚರ್ಸು ಮನಸ್ಸಲ್ಲಿ ಮೊನ್ನೆ ಎಲ್ರಿಗೂ ತಮಗೆ ಗೊತ್ತು, 600 ಓಟು ನಮಗೆ ಕೊಟ್ಟು ನಮ್ಮ ಸಿಂಡಿಕೇಟ್ ಕೊಟ್ಟಿದ್ದಾರೆ, 1:3 ಮೆಜಾರಿಟಿ ಕೊಟ್ಟಿದ್ದಾರೆ. ಅವ್ರ ಋಣವನ್ನು ನಾವು ಸಾಯೋವರೆಗೂ ತೀರ್ಸೋಕ್ಕಾಗೋದಿಲ್ಲ ನಿಜವಾಗ್ಲೂ ನಮ್ಮ ಮುಳಬಾಗಿಲು ಟೀಚರ್ಸನ್ನು.
ಯಾಕಂದರೆ ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ, ಮೊನ್ನೆ ರಾಜ್ಯ ಪರಿಷತ್ ಸದಸ್ಯರಾಗಿ, ಈಗ ಸದಸ್ಯರಾಗಿ ನನ್ನನ್ನು ನಮ್ಮ ಆಯ್ಕೆ ಮಾಡಿದ್ದಾರೆ. ಯಾವತ್ತೂ ಮಾಡಲ್ಲ. ನಮ್ಮ ಬೇಡ್ನಾನ್ ಸರ್ ಹೇಳ್ದಂಗೆ ಯಾವತ್ತೂ ನಮ್ಮ ಟೀಚರ್ಸ್ ಬಿಡಲ್ಲ. ನಮ್ಮ ಸಿಂಡಿಕೇಟ್ ಇಲ್ಲಿದ್ದಾರೆ ನೋಡಿರಿ ಸರ್. ನಮ್ಮ ಸಿಂಡಿಕೇಟ್ ಕೂಡ ಈಗ ನಮ್ಮ ಕ್ಯಾಲೆಂಡ್ರನ್ನು ನಾವು ಯಾರ ಹತ್ರ ಹೋಗಿಲ್ಲ ಸರ್. ನಮ್ಮ ಎಲ್ಲರೂ ಕೂಡ ಹಾಕಿರೋದು, ಎಲ್ಲ ಅಲ್ಲಿರ್ತಕ್ಕಂಥ ಮುಖಂಡರು ಹಾಕಿ ನಾವು ಕ್ಯಾಲೆಂಡರ್ ಮಾಡಿದ್ದೀವಿ. ನಮ್ಮ ಜೇಬುಗಳಿಂದ ಪಾಪ ಅವ್ರು ಕೊಟ್ಟು ಮಾಡಿದ್ದೀವಿ. ಬಟ್ ನಾವು ಯಾರ ಹತ್ರ ಹೋಗಿ ಇದು ಮಾಡ್ಕೊಂಡಿಲ್ಲ. ಪರಿಶುದ್ಧವಾಗಿರ್ತಕ್ಕಂಥ ಕ್ಯಾಲೆಂಡ್ರ್ ಯಾವ ಥರ ಇದೆ ಅದು ಆ ಥರ ನಾವು ಇದು ಮಾಡ್ತೀವಿ. ನಮ್ಮ ಟೀಚರ್ಸ್ ಮುಖಂಡರು ನಾವು ಈಗ ಕೊಡ್ತಾ ಇದ್ದೀವಿ. KVJ ಸಿಂಡಿಕೇಟಿನ ಮುಖಂಡರೆಲ್ಲರೂ ಸೇರಿ ಇವತ್ತನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚಿನ ಒಂದು ಸಮಯ ಅಭಾವ ಇರೋದರಿಂದ ಈಗೇನು ಈ ಕಾರ್ಯ ಇದನ್ನು ತಾವು ಈಗಿರ್ತಕ್ಕಂಥ ಮುಖಂಡರು ನೀವು ಈ ದಿನದರ್ಶಿಕೆಯನ್ನು ತಗೊಂಡೋಗಿ ಈ ನಾಳೆ ನಾಳೆದೇ ಕೊಟ್ಬಿಡ್ಬೇಕು ಸರ್. ದಯವಿಟ್ಟು ನಾಳೆ ನಾಳೆದೇ ಕೊಡಬೇಕು. ಅರ್ಥಪೂರ್ಣವಾಗಿ 26, 27 ಜನವರಿ ಒಳಗಡೆ, ಈ ಜನವರಿ 1 ಒಳಗಡೆ ಹೋದರೆ ಒಳ್ಳೇದಾಗತ್ತೆ ಅಂತ ನಾವು ಕೊಡ್ತಾಯಿದ್ದೀವಿ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೂಡ ಬಂದಿದ್ದಕ್ಕೆ ವಂದಿಸ್ತಾ, ಯಾವತ್ತೂ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಸಿಂಡಿಕೇಟನ್ನು ಇದು ಹೇಳ್ಕೊಳ್ತೀವಿ. ನಮ್ಮ ಜೊತೆ ಯುವಕರು ಚೆನ್ನಾಗಿದ್ದಾರೆ. ಏನು ಇವಾಗ ಟೀಚರ್ಸ್ ಯುವಕರಿದ್ದಾರೆ, ಅವ್ರನ್ನ ಬೆಳೆಸ್ತೀವಿ. ಒಳ್ಳೆಯ ನಾಯಕರಿದ್ದಾರೆ, ಒಳ್ಳೆಯ ಟೀಚರ್ಸ್ ನಾಯಕರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಮುಂದಿನ ಏನು ಚುನಾವಣೆ ಬರುತ್ತೆ, ಆ ಚುನಾವಣೆಯಲ್ಲಿ ಶಿಕ್ಷಕರಿಗೆ ಏನು ಬೇಕು ಬೇಡಿಕೆಗಳನ್ನು ನಾವು ಈಡೇರಿಸೋಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ, ಇದರ ಮುಖಾಂತರ ತಮ್ಮಲ್ಲಿ ಬಂದಿದ್ದಕ್ಕಂತ ಮಾತಾಡೋ ಅವಕಾಶ ಎಲ್ಲರಿಗೂ ಒಂದು ಸ್ಥಾನ ನಾನು ಮಾತು ಮುಗಿಸ್ತಾ ಇದ್ದೀನಿ.